Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಈ ರೀತಿಯಾಗಿ ಪ್ಲ್ಯಾನ್ ಮಾಡಿಕೊಂಡು ನೀವು ಹಬ್ಬಕ್ಕೆ ಶಾಪಿಂಗ್ ಮಾಡಿ, ನಿಮ್ಮ ಹಬ್ಬ ಆರಾಮಾಗಿ ಹೋಗ್ಬಿಡುತ್ತೆ. ಏನೂ ಕೂಡ ಸ್ಟ್ರೈನ್ ಅನಿಸೋದಿಲ್ಲ. ಹಬ್ಬಕ್ಕೆ ಈ ಥರನೇ ಮಾಡಬೇಕು ಅಂತ ನಮ್ಮದೊಂದು ಪ್ಲ್ಯಾನ್ ಇರುತ್ತೆ. ಸೊ ಆ ಪ್ಲ್ಯಾನನ್ನು ಈ ರೀತಿ ಮಾಡಿದ್ರೆ ತುಂಬ ಈಸಿಯಾಗಿ ನಾವು ಎಲ್ಲವನ್ನು ಪ್ರಿಪೇರ್ ಮಾಡ್ಕೊಂಬಿಡ್ಬೋದು. ಅದೇ ರೀತಿಯಾಗಿ ಸ್ವಲ್ಪ ಮನೆಗೆ ಹಬ್ಬಕ್ಕೆ ದಿನಸಿ ಸಾಮಾನು ತರೋದಿತ್ತು, ಹಬ್ಬಕ್ಕೆ ಕೆಲವೊಂದು ಅಡುಗೆಗಳನ್ನು ಮಾಡೋದಿತ್ತಲ್ವ, ಸೊ ಅದಕ್ಕೆ ತರೋದಿತ್ತು. ಯಾವಾಗಲೂ ನಾವು ಮಂಡಿಪೇಟೆನಲ್ಲಿ ತೊಗೊಂಡು ಬರ್ತಾ ಇದ್ದಿದ್ದು. ನಾವಿರೋದು ತುಮಕೂರಲ್ಲಿ ಅಂತ ಆಲ್ರೆಡಿ ನಿಮಗೆ ಗೊತ್ತಿದೆ. ಸೊ ಮಂಡಿಪೇಟೆನಲ್ಲಿ ಹೋಲ್ಸೇಲ್ ಅಂಗಡಿನಲ್ಲಿ ತೊಗೊಂಡು ಬರ್ತಾ ಇದ್ದಿದ್ದು. ಇವತ್ತು ಈ ಮಳೆ ಇರೋದ್ರಿಂದ ಹೋಗೋದಕ್ಕಾಗಲಿಲ್ಲ. ಸೊ ಡೈಲಿ ಒಂದೊಂದು ಅಡುಗೆನ ಮಾಡ್ಕೊತಾ ಇದ್ದರೆ ಈಸಿ ಆಗತ್ತೆ, ಹಬ್ಬದ ಹಿಂದಿನ ದಿನ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು ಮುಂಚೆನೇ ಇದನ್ನೆಲ್ಲ ಶಾಪ್ ಮಾಡ್ಕೊಂಬಿಟ್ರೆ ಈಸಿ ಆಗತ್ತೆ. ನಾವು ಯಾವ ಟೈಮಲ್ಲಿ ಫ್ರೀ ಆಗ್ತೀವಿ ಆ ಟೈಮ್ನಲ್ಲಿ ಮಾಡ್ಕೊಂಬಿಡ್ಬೋದು ಅಂತ ಹೇಳ್ಬಿಟ್ಟು, ಸೊ ನಮ್ಗೆ ಹತ್ರ ಇರುವಂಥ ಒಂದು ಮಾರ್ಟ್ಗೆ ಹೋಗಿ ಇದನ್ನೆಲ್ಲ ತೊಗೊಂಡು ಬಂದಿದ್ದಾಯಿತು. ಸೊ ಸುಮಾರು ಟೈಮ್ ತೊಗೊಳುತ್ತೆ. ಸೊ ಇದನ್ನು ಒಂದು ಹೇಳಿದ್ನಲ್ಲ ಸ್ನೇಹಿತರೆ, ಒಂದು ಪ್ಲ್ಯಾನನ್ನು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಬಿಟ್ರೆ ಈಸಿಯಾಗಿ ಬೇಗನೆ ಮುಗಿಸ್ಕೊಂಡು ಬಂದ್ಬಿಡ್ಬೋದು. ನಮಗೆ ಯಾವ್ಯಾವುದು ಏನೇನು ಬೇಕು, ಎಷ್ಟೆಷ್ಟು ಬೇಕು ಅನ್ನೋದೊಂದು ಲಿಸ್ಟ್ ಮಾಡ್ಕೊಂಡು, ಆಲ್ಮೋಸ್ಟ್ ಎಲ್ಲರೂ ಲಿಸ್ಟ್ ಮಾಡ್ಕೋತಾನೆ ಇರ್ತೀವಿ. ನಾವು ಹಬ್ಬಕ್ಕೆ ಏನು ಅಡುಗೆ ಮಾಡಬೇಕು, ಏನೊಂದು ತಿಂಡಿಗಳನ್ನು ಬೇಯಿಸಬೇಕು ಅಂತ ಅಂದ್ಕೊಂಡಿರ್ತೀವಿ. ಸ್ವೀಟ್ ಆಗ್ಬೋದು, ಚಕ್ಲಿ ಆಗ್ಬೋದು, ನಿಪ್ಪಟ್ಟು, ಕೊಡ್ಬಳೆ ಸುಮಾರನ್ನು ಮಾಡ್ತೀವಿ. ಸೊ ಅದೇ ರೀತಿಯಾಗಿ ನಾನು ನಮ್ಮನೆಯಲ್ಲಿ ಪ್ರತಿಯೊಂದನ್ನು ನಾನು ನೈವೇದ್ಯಕ್ಕೆ ಏನು ಇಡ್ತೀನಿ ಅದು ಯಾವುದು ಕೂಡ ಬೇಕ್ರಿಯಿಂದ, ಆಚೆ ಅಂಗಡಿಯಿಂದ ತೊಗೊಂಡು ಬರೋದಿಲ್ಲ. ನನಗದೇನೋ ಅಷ್ಟು ಸಮಾಧಾನ ಅಂತ ಅನಿಸೋದೇ ಇಲ್ಲ. ಮನೆಯಲ್ಲಿನೇ ನಾನು ಪ್ರಿಪೇರ್ ಮಾಡ್ತೀನಿ. ಎಷ್ಟೇ ಟೈಮ್ ಆದರೂ ಪರವಾಗಿಲ್ಲ, ಎಷ್ಟು ಸ್ಟ್ರೈನ್ ಆದರೂ ಪರವಾಗಿಲ್ಲ, ಆ ಥರ ನನಗೇನು ಅನಿಸೋದು ಇಲ್ಲ. ಖುಷಿಯಾಗಿ, ತುಂಬ ಖುಷಿ ಪಟ್ಟು, ಸಂಭ್ರಮ ಅಂತ ಹೇಳೋದಕ್ಕಿಂತ ತುಂಬ ಇಷ್ಟಪಟ್ಟು ಮಾಡುವಂಥ ಹಬ್ಬ varamahalakshmihabba. ಸೊ ಅದೇ ರೀತಿಯಾಗಿ ಮನೆಯಲ್ಲಿನೇ ನಾನು ಪ್ರತಿಯೊಂದನ್ನು ಮಾಡೋದ್ರಿಂದ ಒಂದು 2-3 ದಿನ ಮುಂಚೆನೇ ಇದನ್ನು ತೊಗೊಂಡು ಬಂದು ಇಟ್ಕೊಂಡ್ರೆ ಈಸಿ ಆಗತ್ತೆ ಅಂತ ಹೇಳಿಬಿಟ್ಟು ತೊಗೊಂಡು ಬಂದಿದ್ದಾಯಿತು. ಪೂರ್ತಿ ಹಬ್ಬಕ್ಕೆ ಅಂತಲೇ ತರಬೇಕು ಅಂತ ಏನಿಲ್ಲ, ಮನೆಗೂ ಸ್ವಲ್ಪ ಏನೆಲ್ಲ ಐಟಮ್ಸ್ ಎಲ್ಲ ಖಾಲಿ ಆಗ್ತಾ ಇತ್ತು, ಸ್ವಲ್ಪ ಆಯಿತು, ಅದನ್ನು ನಾನು ಒಂದು ಲಿಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಅಡುಗೆ ಮನೆಯಲ್ಲೇ ಒಂದು ಪುಟ್ಟದಾಗಿರುವಂಥ ಬುಕ್ಕು, ಒಂದು ಪೆನ್ನನ್ನು ಇಟ್ಕೊಂಡಿರ್ತೀನಿ. ಸೊ ಇನ್ನು ಸ್ವಲ್ಪ ಇದೆ ಅಂತ ನಮಗೆ ಗೊತ್ತಾಗತ್ತಲ್ವ, ಆವಾಗ ನಾನು ಅದನ್ನು ಲಿಸ್ಟಲ್ಲಿ ಆ್ಯಡ್ ಮಾಡ್ತಾ ಹೋಗ್ತೀನಿ. ಅದಿರೋದ್ರಿಂದ ನನಗೆ ತುಂಬ ಈಸಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ನೋಡಿ, ನನ್ನ ಕೈನಲ್ಲಿ ಲಿಸ್ಟ್ ಇದೆ. ನನಗೆ ಎಷ್ಟೆಷ್ಟು ಬೇಕು, ಹಬ್ಬಕ್ಕೆ ಏನೆಲ್ಲ ಸ್ವೀಟ್ ಮಾಡ್ತಾ ಇದ್ದೀನಿ, ಅದೇ ರೀತಿಯಾಗಿ ಇನ್ನು ಬೇರೆ ಏನೆಲ್ಲ ಐಟಮ್ಸ್ ಬೇಕು. ಹಬ್ಬ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ವರಮಹಾಲಕ್ಷ್ಮಿಗೆ ನಾವು ಬೇಳೆ ಒಬ್ಬಟ್ಟನ್ನು ಮಾಡೇ ಮಾಡ್ತೀವಿ. ಸೊ ಅದೇ ರೀತಿಯಾಗಿ ಬೇಳೆ ಒಬ್ಬಟ್ಟಿಗೆ ಬೇಕಾಗಿರೋ ಅಂಥದ್ದು, ಸ್ವೀಟ್ ಮಾಡೋದಕ್ಕೆ ಏನೇನು ಬೇಕು, ಮತ್ತು ಚಕ್ಲಿ ಮಾಡೋದಕ್ಕೆ ಏನೇನು ಬೇಕು, ಮನೆಯಲ್ಲಿ ಸ್ವಲ್ಪ ತಿಂಡಿ ಸಾಮಾನುಗಳು ಕೂಡ ಖಾಲಿ ಆಗಿತ್ತು, ಅದಕ್ಕೆ ಏನೇನು ಬೇಕು ಪ್ರತಿಯೊಂದನ್ನು ನಾನು ಲಿಸ್ಟ್ ಮಾಡ್ಕೊಂಡು ಬಂದಿದ್ದೆ. ಸೊ ಲಿಸ್ಟ್ ಇದ್ದಿದ್ದರಿಂದ ಒಂದು ಅರ್ಧ ಮುಕ್ಕಾಲು ಗಂಟೆ ಒಳಗಡೆ ಪೂರ್ತಿಯಾಗಿ ನನಗೆ ಕೆಲಸ ಮುಗ್ದೇ ಹೋಗ್ಬಿಡ್ತು ಸ್ನೇಹಿತರೆ. ಅಷ್ಟು ಬೇಗನೆ ಮುಗಿದ್ಬಿಡ್ತು. ಯಾಕಂದರೆ ಲಿಸ್ಟ್ ಇರೋದ್ರಿಂದ ಎಲ್ಲ ಒಂದೇ ಕಡೆ ಸಿಗೋದ್ರಿಂದ ಎಲ್ಲ ರೆಡಿ ಇರುತ್ತೆ, ನಮ್ಗೆ ಯಾವ್ದು ಬೇಕು ಅದನ್ನು ತೊಗೊಳ್ಬೋದು. ಏನು ಲಿಸ್ಟಲ್ಲಿ ಇರೋದನ್ನೇ ನಾವು ತೊಗೊಂಡು ಬರೋಲ್ಲ, ಆಲ್ಮೋಸ್ಟು ಅದನ್ನು ಬಿಟ್ಟು ಎಕ್ಸ್ಟ್ರಾ ಕೂಡ ನಾವು ತೊಗೊಂಡು ಬಂದಿರ್ತೀವಿ. ಕೆಲವೊಂದು ನಮಗೆ ಜ್ಞಾಪಕ ಇರಲ್ಲ, ಮರ್ತ್ಬಿಟ್ಟಿರ್ತೀವಿ. ಸೊ ಯಾವುದೋ ಒಂದು ನಮಗೆ ಮರ್ತೋಗೋದಕ್ಕಿಂತ ಸಾರಿ, ಜ್ಞಾಪಕಕ್ಕೆ ಇರೋದಕ್ಕಿಂತ ಮರೆಯೋದೇ ನಾವು ಜಾಸ್ತಿ ಆಗಿಬಿಡುತ್ತೆ. ಹೋಗಿ ಮನೆಗೆ ಬಂದ್ಬಿಟ್ಟು ಅಯ್ಯೋ ಇದನ್ನು ತರಬೇಕಿತ್ತು ಮರ್ತ್ಬಿಟ್ವಿ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಅದೇ ರೀತಿಯಾಗಿ ಆ ಥರ ಆಗಬಾರ್ದು. ಸೊ ಅದಕ್ಕೆ ನಾನು ಲಿಸ್ಟ್ ಮಾಡಿಕೊಂಡು ನಾನು ಜಾಸ್ತಿ ಏನು ಹೇಳ್ತಾರೆ ಆಚೆಯಿಂದ ತರೋದಕ್ಕೆ ಹೋಗಲ್ಲ ಅಂತ ಆಲ್ರೆಡಿ ನಿಮ್ಮ ಹತ್ರ ಹೇಳಿದೆ ಅಲ್ವಾ. ಸೊ ಅದೇ ರೀತಿಯಾಗಿ ಮನೇಲಿ ಇಂಥದೇ ಮಾಡಬೇಕು ಅಂತೇಳಿ ನಾನು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಹಬ್ಬಕ್ಕೆ ಇದನ್ನೇ ಮಾಡಬೇಕು ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ಏನೇನು ಬೇಕು ಅನ್ನೋದು ಫಸ್ಟು ಮನೆಯಲ್ಲೇ ನಾನು ಲಿಸ್ಟ್ ಮಾಡ್ಕೋತೀನಿ. ಈ ಒಂದು ಸ್ವೀಟಿಗೆ ಇಂತಿಂಥದೇ ಬೇಕು, ಇಷ್ಟೇ ಕ್ವಾಂಟಿಟಿ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಅಲ್ಲಿಗೆ ಸೇಮ್ ಐಟಮ್ಸು ಬೇರೆ ತಿಂಡಿಗೂ ಬೇಕಾಗತ್ತೆ. ಸೊ ಎರಡು ಟೋಟಲ್ ಹಾಕ್ಕೊಂಡು ಎಷ್ಟು ಬೇಕಾಗುತ್ತೆ ಹೆಚ್ಚು ಕಮ್ಮಿ ಮಾಡಿಕೊಂಡು ನಾವು ತೊಗೊಳ್ಬೋದು. ಆ ರೀತಿಯಾಗಿ ನಾನು ಮೆಷರ್ ಮಾಡಿಕೊಂಡು ಇಷ್ಟೇ ಬೇಕು ಅಂತ ಹೇಳಿ ಒಂದು ಕ್ವಾಂಟಿಟಿಗಳನ್ನು ಕೂಡ ನಾನು ಬರ್ಕೊಂಡು ಬಂದಿರ್ತೀನಿ. 2 kg, 1 kg, 3 kg, 5 kg ಈ ರೀತಿಯಾಗಿ ಯಾವುದು ನಮಗೆ ಜಾಸ್ತಿ ಬೇಕಾಗತ್ತೆ ಅದನ್ನು ನೋಡಿಕೊಂಡು ಒಂದೇ ಸಲ ಬರ್ಕೊಂಡು ತೊಗೊಂಡು ಹೋಗ್ಬಿಟ್ರೆ ನಮಗೆ ಅರ್ಧ ಕೆಲಸ ಹಬ್ಬದ್ದು ಮುಗ್ದಾಗ ಆಗ್ಬಿಡುತ್ತೆ ಸ್ನೇಹಿತರೆ. ಆಚೆಯಿಂದ ತರೋ ಅಂಥದ್ದನ್ನೆಲ್ಲ ಆದಷ್ಟು ಈ ಮಳೆಗಾಲ ಇರೋದ್ರಿಂದ ನೋಡ್ಕೊಂಡು ಒಂದು ಟೈಮ್ ನೋಡಿಕೊಂಡು ಶಾಪ್ ಮಾಡಿಕೊಂಡು ಇಟ್ಕೊಂಡ್ಬಿಟ್ರೆ ಒಳ್ಳೆಯದು ಅಂತ ಅಂದ್ಕೊತೀನಿ. ಸೊ ಅದೇ ರೀತಿಯಾಗಿ ಇಲ್ಲಿ ನಮ್ಮ ಮನೆ ಹತ್ರ ಇರೋವಂಥ ಶಾಪ್ ಇದು ಸ್ನೇಹಿತರೆ. ಮನೆಗೆ ಅಂದರೆ ಹತ್ರ ಇರೋವಂಥ ಶಾಪ್ ಇದು. ಸೊ ಚೆನ್ನಾಗಿದೆ, ಪ್ರತಿಯೊಂದೂ ಇಲ್ಲಿ ಸಿಗುತ್ತೆ. ಇದು ಯಾವುದೇ ರೀತಿಯಾಗಿರುವಂಥ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ. ನನಗೆ ಚಿಕ್ಕಿ ಅಂದರೆ ತುಂಬ ಇಷ್ಟ, ಇದು ಕಡಲೆ ಬೀಜದ್ದು. ಸೊ ಮನೆಯಲ್ಲೂ ಮಾಡಿದೆ, ಅದು ನಿಮ್ಗೆ ವಿಡಿಯೋ ಕೂಡ ನಾನು ಶೇರ್ ಮಾಡಿದ್ದೀನಿ. ಸೊ ನನಗೆ ತುಂಬ ಇಷ್ಟ ಅದು. ನಾನೋಗಲಿ, ನಮ್ಮ ಮನೆಯವ್ರೋಗಲಿ, ಮಕ್ಕಳೋಗಲಿ ಅದನ್ನು ತೊಗೊಂಡು ಬಂದೇ ಬರ್ತೀವಿ. ಅದೇ ರೀತಿಯಾಗಿ ನಾನು ಏನೇನು ತೊಗೊಂಡು ಬಂದಿದ್ದೀನಿ ಅದನ್ನು ಕೆಲವೊಂದು ಐಟಮ್ಸನ್ನು ನಿಮ್ಮ ಹತ್ರ ಶೇರ್ ಮಾಡಬೇಕು ಸ್ನೇಹಿತರೆ. ಇದು ಕಲ್ಕಿ ಕೋಲಮ್ ಅಂತ ರೈಸು. ನೀವೇನು ಇಷ್ಟೇ ತರ್ತೀರಾ ಅಂತ ಅಂದ್ಕೊಳ್ಬೋದು. ನಾನು ಇಲ್ಲೊಂದು 5 kg ತೊಗೊಂಡು ಬರ್ತೀನಿ. 5 kg ತೊಗೊಂಡು ಬಂದರೆ ಸುಮಾರು ಒಂದು 10 days, 12 days, 15 days ತನಕ ಕೂಡ ಆಗುತ್ತೆ. ಇದು ಜಾಸ್ತಿ ತಂದಿಟ್ಕೊಂಡ್ರೆ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಹುಳಗಳಾಗ್ಬಿಡುತ್ತೆ ಸ್ನೇಹಿತರೆ. ಹುಳಗಳಾಯಿತು ಅಂದರೆ ನಮಗೆ ತಿನ್ನೋದಕ್ಕೆ ಒಂಥರ ಆಗುತ್ತೆ. ಸೊ ಇದ್ರ ಜೊತೆ ನಾನು ಹಂಸ ಅಕ್ಕಿ, ಕೆಂಪು ಅಕ್ಕಿ, ಚಪಾತಿ ಎಲ್ಲ ಮಾಡ್ತಾನೆ ಇರೋದ್ರಿಂದ ಜಾಸ್ತಿ ಖರ್ಚಾಗೋದಿಲ್ಲ. ಸೊ ರೈಸ್ ಐಟಮ್ಸಿಗೆ ಮಾತ್ರ ನಾನು ಇದು ಉಪಯೋಗಿಸೋದು. ಮನೆಗೆ ಊಟಕ್ಕೆಲ್ಲ ಹಂಸ ಅಕ್ಕಿ ಇಲ್ಲ ಕೆಂಪು ಅಕ್ಕಿನ ಉಪಯೋಗಿಸೋದು. ಸೊ ಅದಕ್ಕೆ 5 kg ತಂದರೆ ಸುಮಾರು ಒಂದು 15 ಡೇಸ್ ತನಕ ಕೂಡ ಆಗತ್ತೆ. ನೀವು ಹೇಳ್ತಾ ಇರ್ತೀರಾ ಅಡುಗೆನೆಲ್ಲ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಉಪಯೋಗಿಸ್ತೀರಾ ಅಂತಾರ ಅಂತ. ಹೌದು ಸ್ನೇಹಿತರೆ, ನಾನು ಅಡುಗೆಗೆಲ್ಲ ಕೋಲ್ಡ್ ಪ್ರೆಸ್ಡ್ ಆಯಿಲನ್ನೇ ಉಪಯೋಗಿಸೋದು. ಸೊ ಕೊಬ್ಬರಿ ಮತ್ತು ಕಡಲೆ ಬೀಜ ಮಿಕ್ಸ್ ಮಾಡಿ ಹಾಕ್ಸಿರೋ ಅಂಥದ್ದು. ನಾನಿಲ್ಲಿ ರಿಫೈನ್ಡ್ ಆಯಿಲ್ ಯಾಕೆ ತೊಗೊಂಡು ಬಂದಿರೋದು ಅಂದರೆ, ಸೊ ಡೀಪ್ ಫ್ರೈ ಮಾಡೋ ಅಂಥದ್ದು ಸುಮಾರು ಐಟಮ್ಸ್ ಇದೆ. ಕರ್ಜಿಕಾಯಿ ಆಗ್ಬೋದು, ಚಕ್ಲಿ ಆಗ್ಬೋದು, ನಿಪ್ಪಟ್ಟು ಆಗ್ಬೋದು, ಸುಮಾರಿದೆ. ಸೊ ಡೀಪ್ ಫ್ರೈಗೆಲ್ಲ ನಾನು ರಿಫೈನ್ಡ್ ಆಯಿಲನ್ನೇ ಉಪಯೋಗಿಸೋದು. ಅದೇ ರೀತಿಯಾಗಿ ನನಗೆ ನಾರ್ ಕಂಪ್ನಿದು ಇನ್ಸ್ಟೆಂಟು ಏನು ಹೇಳ್ತಾರೆ ಇದು ಸೂಪ್ ಅಂತ ಹೇಳ್ತೀವಲ್ವ, ಅದು ತುಂಬಾ ಇಷ್ಟ. ಸೊ ಅದರಲ್ಲಿ ಒಂದು ಸುಮಾರು ಒಂದು 10 ಇತ್ತು, 10ನ್ನು ತೊಗೊಂಡು ಬಂದ್ಬಿಟ್ಟೆ. ನಂಗೆ ತುಂಬ ಇಷ್ಟ ಅದು, ಅದಕ್ಕೇ. ಅದೇ ರೀತಿಯಾಗಿ ಆರ್ಗ್ಯಾನಿಕ್ ಬೆಲ್ಲ, ನಿಮಗೆ ಗೊತ್ತಿದೆ ನಾನು ಆರ್ಗ್ಯಾನಿಕ್ ಬೆಲ್ಲನೇ ಉಪಯೋಗಿಸೋದು. ನಾನು ಮಾಮೂಲು ಬೆಲ್ಲನೂ ತುಂಬ ಕಡಿಮೆ ಉಪಯೋಗಿಸೋದು. ಅದು ಒಂದು 2 kg ತೊಗೊಂಡು ಬಂದೆ ಕರ್ಜಿಕಾಯಿಗೆ, ಮತ್ತು ಸುಮಾರು ಒಬ್ಬಟ್ಟಿಗೂ ಬೇಕು, ನಾನು ಇದನ್ನೇ ಉಪಯೋಗಿಸೋದು.
ಸೊ ಅದನ್ನು ಸೇರಿಸಿ ಒಂದೇ ಸಲ 2 kg ತೊಗೊಂಡು ಬಂದೆ. ಮನೆಯಲ್ಲಿ ಆಲ್ರೆಡಿ 1 kg ಇತ್ತು. ಸೊ 2 kg extra ಬೇಕು ಅಂತೇಳಿ ತೊಗೊಂಡು ಬಂದಿದ್ದೀನಿ. ಅದೇ ರೀತಿಯಾಗಿ ನಾನು ನಮ್ಮನೆ ಕಾಫಿ ಟೀಗಾಗ್ಬೋದು, ಹಾಲ್ಗಾಗ್ಬೋದು, ನಾನು ಆರ್ಗ್ಯಾನಿಕ್ ಬೆಲ್ಲನೇ ಉಪಯೋಗಿಸೋದು ಸ್ನೇಹಿತರೆ. ಇದರಲ್ಲಿ ಕೆಮಿಕಲ್ ಫ್ರೀ ಅಂತ ಕೂಡ ಇದೆ. ನನಗೆ ಸನ್ ಪ್ಯೂರಲ್ಲಿ ತುಂಬ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾನು ಈ ಒಂದು ಬ್ರ್ಯಾಂಡನ್ನೇ ತೊಗೊಂಡಿದ್ದೀನಿ. ಇದು ಯಾವುದೇ ರೀತಿಯಾಗಿರುವಂಥ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ ಸ್ನೇಹಿತರೆ. ಬಟರ್ ಈ ರೀತಿ ಇರೋದನ್ನು ತೊಗೊಂಡ್ರೆ ಎಷ್ಟು ಹೆಲ್ಪ್ ಆಗುತ್ತೆ ಅಂದರೆ ಸ್ವಲ್ಪ ಕೂಡ ವೇಸ್ಟ್ ಆಗೋದಿಲ್ಲ. ಇದು ಮಿಲ್ಕಿ ಮಿಸ್ಟಿಂದು, ಇದು ಕ್ಯೂಬ್ ಕ್ಯೂಬ್ ಥರ ಇರುತ್ತೆ, ಪ್ರತಿಯೊಂದು ಕೂಡ ಸಪ್ರೇಟಾಗಿ ಪ್ಯಾಕ್ ಆಗಿರುತ್ತೆ. ಈವನ್ ಲಂಚ್ ಬಾಕ್ಸಿಗಾಗ್ಬೋದು, ಮನೆಯಲ್ಲಿ ತಿನ್ನೋದಕ್ಕಾಗ್ಬೋದು, ಮಕ್ಕಳಿಗೆ ಈ ರೀತಿಯಾಗಿರೋವಂಥದ್ದನ್ನು ಅದು ಹಾಕ್ಕೊಟ್ಬಿಟ್ರೆ ಆ ಶೇಪು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸೊ ನಮಗೆ ಕರೆಕ್ಟು ಪೀಸ್ ಅಳತೆನಲ್ಲಿ ಸಿಕ್ಬಿಡುತ್ತೆ. ನನಗದು ತುಂಬ ಇಷ್ಟ. ಮನೆಯಲ್ಲಿ 2-3 ಉಪ್ಪಿನಕಾಯಿ ಇದ್ದರೂ ಕೂಡ ನನಗೆ ಸ್ವಸ್ತಿಕ್ ಕಂಪ್ನಿದು ಇದು ತುಂಬ ಇಷ್ಟ ಆಗಿಬಿಡುತ್ತೆ. ಮನೆಯವರಿದ್ದರೆ ಅದನ್ನು ಬೈತಾರೆ, ಕೆಮಿಕಲ್ಸ್ ಇರುತ್ತೆ ಬೇಡ ಅಂತ. ಬಟ್ ಇದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಒಂದೇ ಒಂದು ಪ್ಯಾಕ್ ತೊಗೊಂಡು ಬಂದೆ. ನನಗೆ ಭಾಗ್ಯಲಕ್ಷ್ಮಿ ಬ್ರ್ಯಾಂಡು ಅಥವಾ ಫಾರ್ಚೂನಲ್ಲಿ ತುಂಬ ಚೆನ್ನಾಗಿರುತ್ತೆ ಕಡಲೆ ಹಿಟ್ಟು. ಫಾರ್ಚೂನ್ ಸಿಗಲಿಲ್ಲ, ಸೊ ಭಾಗ್ಯಲಕ್ಷ್ಮಿದು ತೊಗೊಂಡು ಬಂದೆ. 2 kg ತೊಗೊಂಡು ಬಂದೆ. ಇದು ಮೈಸೂರು ಪಾಕಿಗೆ ಬೇಕಿತ್ತು, ಮತ್ತು ಬಜ್ಜಿ ಬೋಂಡ ಎಲ್ಲ ಮಾಡ್ತಾನೆ ಇರ್ತೀವಿ. ಮತ್ತು 7 ಕಪ್ ಬರ್ಫಿಗೂ ಕೂಡ ಕಡಲೆ ಹಿಟ್ಟು ಬೇಕಿತ್ತು. ಸೊ ಅದೇ ರೀತಿಯಾಗಿ ಉದ್ದಿನಬೇಳೆ ಖಾಲಿಯಾಗಿತ್ತು ಮನೆಯಲ್ಲಿ, ಅದನ್ನು ಒಂದು 2 kg ತೊಗೊಂಡು ಬಂದೆ ಉದ್ದಿನಬೇಳೆನೂ. ನನಗೆಲ್ಲ ತರಿಸಿರುವಂಥದ್ದು ಏನು ಒಂದು ತಿಂಗ್ಳಿಗೆ, 15 ಡೇಸ್ಗೆ, ಬರೀ ಹಬ್ಬಕ್ಕೆ ಅಂತ ಕೇಳ್ಬೋದು. ಆ ರೀತಿ ಏನಿಲ್ಲ ಸ್ನೇಹಿತರೆ. ನಾನು ಮಂತ್ಲಿ ಅಂತ ಏನೂ ತರ್ಸೋದಕ್ಕೆ ಹೋಗಲ್ಲ ದಿನಸಿ ಐಟಮ್ಸ್ಗಳನ್ನು. ನಾನು ಒಂದು ಸಲ ತೊಗೊಂಡು ಬಂದಿರ್ತೀನಿ, ಒಂದೊಂದು ಸಲ 3 kg 4 kg ಈ ಥರ ತೊಗೊಂಡು ಬರ್ತೀನಿ. ಯಾವ ಐಟಮ್ ಖಾಲಿ ಆಗಿರುತ್ತೆ, ಖಾಲಿ ಆಗ್ತಾ ಬಂದಿರುತ್ತೆ, ಅದನ್ನು ತೊಗೊಂಡು ಬರ್ತೀನಿ. ಮಂತ್ಲಿ ಇಷ್ಟೇ ತರಬೇಕು ಅಂತ ನಾನು ಯಾವತ್ತೂ ಪ್ಲ್ಯಾನ್ ಮಾಡಿಲ್ಲ. ಕೆಲವೊಬ್ರು ಹೇಳ್ತಾರೆ ಈ ಥರ ಪ್ಲ್ಯಾನ್ ಮಾಡಿ ಈ ಥರ ಮಾಡಬೇಕು ಅಂತ. ನನ್ನ ಹತ್ರ ಕೆಲವೊಂದು ಸಲ ನಮ್ಮ ಮನೆಯವ್ರಿಗೆ ಹೇಳೋಕೆ ಹೋದಾಗ ಅವರು ಅಷ್ಟು ಎಕ್ಸೆಪ್ಟ್ ಮಾಡಲಿಲ್ಲ. ಅಯ್ಯೋ ಏನಿಲ್ಲ ಮಾತ್ರ ಏನು ಬೇಡ ಈ ಅಂತ ಹೇಳಿಬಿಟ್ರು. ಸೊ ಅದೇ ರೀತಿಯಾಗಿ ನಾನು ಅದನ್ನೇ ಕಂಟಿನ್ಯೂ ಮಾಡಿದೆ. ಬಟ್ ಮನೆಯಲ್ಲಿ ಯಾವಾಗಲೂ ಅಷ್ಟೇ, ನನಗಾಗಲಿ ನಮ್ಮ ಮನೆಯವರಿಗಾಗಲಿ ಮನೇಲಿ ದಿನಸಿ ಸಾಮಾನು ಯಾವಾಗಲೂ ತುಂಬ್ದಂಗಿರಬೇಕು. ಅದು ಲಕ್ಷ್ಮಿ ಅಂತ ಹೇಳ್ತಾರೆ. ನಂಗೆ ಸ್ವಲ್ಪ ಖಾಲಿ ಆದರೂ ಕೂಡ ಅಯ್ಯೋ ಸ್ವಲ್ಪ ಖಾಲಿ ಆಗಿದೆಯಲ್ಲ ಹಾಕ್ಬಿಡ್ಬೇಕು ಅಂತೇಳಿ ತಕ್ಷಣ ನಾನು ಫಿಲ್ ಮಾಡಿಬಿಡ್ತೀನಿ. ಆ ರೀತಿಯಾಗಿ ನನಗೇನೋ ಅದು ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಬಟ್ ಡಬ್ಬಿಗಳೆಲ್ಲ ತುಂಬಿರಬೇಕು ಸ್ನೇಹಿತರೆ. ಅದೇನೋ ಒಂಥರ ಸಮಾಧಾನ. ಎಕ್ಸ್ಟ್ರಾ ಇರೋ ಅಂಥದ್ದನ್ನೆಲ್ಲ ಒಂದು ಬಾಕ್ಸಿಗೆ ಹಾಕಿಟ್ಟಿರ್ತೀವಿ, ಅದು ಕೂಡ ಅಷ್ಟೇ ಯಾವಾಗಲೂ ತುಂಬ್ದಂಗೆ ಇರಬೇಕು. ಅದು ನೋಡಿದ್ರೇ ಒಂದು ಖುಷಿ ನನಗೆ. ಈಗ ಅದೇ ರೀತಿಯಾಗಿ ಅವಲಕ್ಕಿ ಪ್ರತಿಯೊಂದನ್ನು ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಚಿರೋಟಿ ರವೆ, ಕಡಲೆ ಬೀಜ, ಬಿಳಿ ಎಳ್ಳು, ಕಡಲೆ ಹಿಟ್ಟು, ಹೆಸರು ಬೇಳೆ, ತೊಗರಿ ಬೇಳೆ, ಮತ್ತು ನಾನು ಈ ಮೈದಾ ಹಿಟ್ಟನ್ನು ಲೂಸ್ ಆವಾಗ ಕಟ್ಕೊಡ್ತಾರಲ್ವ ಚೀಲದಲ್ಲಿ 1 kg ಅರ್ಧ kg ಅಂತ ಹೇಳ್ಬಿಟ್ಟು ಅದನ್ನು ತರಿಸೋದಿಲ್ಲ. ನನಗೆ ಯಾಕೋ ಅದು ಇಷ್ಟನೇ ಆಗಲಿಲ್ಲ. ಅದೇನು ಮಿಕ್ಸಿಂಗ್ ಇರುತ್ತೆ ಏನು ಅಂತ ನನಗೆ ಗೊತ್ತಿಲ್ಲ, ಬಟ್ ಅದು ಯಾಕೋ ಚೆನ್ನಾಗಿ ಬರಲಿಲ್ಲ. ಕೆಲವೊಂದು ಲಾಸ್ಟ್ ಇಯರ್ ಅಂದ್ಕೊತೀನಿ, ಲಾಸ್ಟ್ ಇಯರ್ ಒಂದು 3 kg ತರಿಸಿದ್ದೆ, ಅದು ಯಾಕೋ ಸ್ವಲ್ಪ ಕೂಡ ಚೆನ್ನಾಗಿ ಬರಲಿಲ್ಲ. ಅದೇ ರೀತಿಯಾಗಿ ಬನ್ಸಿ ರವೆ ಉಪ್ಪಿಟ್ಟಂತೂ ಸಕ್ಕತ್ತಾಗಿರುತ್ತೆ. ಇವನ್ ನೀವು ಲಂಚ್ ಬಾಕ್ಸಿಗೆ ಮಾಡಿದ್ರು ಕೂಡ ತುಂಬ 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 ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ, ಯಾರಾದರೂ ಟ್ರೈ ಮಾಡಿಲ್ಲ ಅಂತ ಹೇಳಿದ್ರೆ. ಕಡಲೆಬೇಳೆ ಮನೆಯಲ್ಲಿತ್ತು, ಇನ್ನು ಸ್ವಲ್ಪ ಬೇಕಿತ್ತು. ಅದೇ ರೀತಿಯಾಗಿ ನೈವೇದ್ಯಕ್ಕೆ ಮಾಡುವಂಥ ತಿಂಡಿಗಳಿಗೂ ಕೂಡ ಸ್ವಲ್ಪ ಪುಡಿಗಳು ಮಾಡ್ಕೊಳ್ಳೋದಿತ್ತು, ಪುಳಿಯೋಗರೆ ವಾಂಗಿಬಾತಿಗೆಲ್ಲ ಅದಕ್ಕೆ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ವೆನಿಲಾ ಎಸೆನ್ಸು ಇದು ಕೇಕಿಗೆ ಬೇಕು, ಮತ್ತು ಸ್ವೀಟ್ ಐಟಮ್ಸ್ಗಳಿಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ vanilla essence. So baking powder ನಾನು ಕೇಕಿಗೆ ಮಾತ್ರ ಉಪಯೋಗಿಸ್ತೀನಿ, ಇನ್ಯಾವುದಕ್ಕೂ ಆಲ್ಮೋಸ್ಟ್ ಉಪಯೋಗಿಸೋದಿಲ್ಲ. ಖಾಲಿ ಆಗಿತ್ತು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ಮಕ್ಕಳಿಗೆ ತುಂಬ ಇಷ್ಟ ಅದು, ಅದಕ್ಕೆ ತೊಗೊಂಡು ಬಂದೆ. ಇಷ್ಟೇ ಸ್ನೇಹಿತರೆ, ಹಬ್ಬಕ್ಕೆ ಅಂತ ತೊಗೊಂಡು ಬಂದಿದ್ದು. ಮ್ಯಾಕ್ಸಿಮಮ್ ಎಲ್ಲ ಇತ್ತು ಹಬ್ಬಕ್ಕೆ. ಕೆಲವೊಂದು ನಿಮ್ಗೆ ಹೇಳ್ದಾಗೆ ನೈವೇದ್ಯದ ಐಟಮ್ ಮಾಡಬೇಕಂತ ಹೇಳಿದ್ನಲ್ಲ, ಸೊ ಅದಕ್ಕೆ ತೊಗೊಂಡು ಬಂದಿರೋವಂಥ ಪದಾರ್ಥಗಳು ಇವೆಲ್ಲ. ಇಷ್ಟನ್ನು ನೀವು ಹಬ್ಬಕ್ಕೆ ಮಾಡ್ತೀರಾ ಅಂತ ಹೇಳ್ಬೋದು. ಇಲ್ಲ ಸ್ನೇಹಿತರೆ, ಇದರಲ್ಲಿ ಸುಮಾರು ಉಳ್ಕೊಳ್ಳುತ್ತೆ. ಅದೇ ರೀತಿಯಾಗಿ ಇದೊಂದು ರಸಂ ಪೇಸ್ಟ್ ಬರುತ್ತೆ. ಒಂದು ಸಲ ತೊಗೊಂಡು ಬಂದು ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದಕ್ಕೆ ಇನ್ನೊಂದು ಸಲ ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ನೀವು ಬೇಕಂದರೆ ಟ್ರೈ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು ಸ್ನೇಹಿತರೆ ಅದು. ಇದರಲ್ಲಿ ಇನ್ನೂ ಕೂಡ ನನಗೆ ಉಳ್ಕೊಳ್ಳುತ್ತೆ ದಿನಸಿ ಸಾಮಾನು. ಅದರಲ್ಲಿ ಏನೇನು ಮಾಡ್ತೀನಿ ಅಂತ ಶೇರ್ ಮಾಡ್ತೀನಿ.
ಸೊ ಇಷ್ಟನ್ನು ತರೋದಕ್ಕಾಯಿತು ಸ್ನೇಹಿತರೆ, ಇಷ್ಟು ತೊಗೊಂಡು ಬಂದಿದ್ದೀನಿ. ಸದ್ಯಕ್ಕೆ ಎಮರ್ಜೆನ್ಸಿಯಿಂದ ಏನಿಲ್ಲ, ಆಲ್ಮೋಸ್ಟ್ ಎಲ್ಲ ಇದೆ. ಏನಾದರೂ ಮಿಸ್ ಆಗಿತ್ತು ಅಂತ ಹೇಳಿದ್ರೆ ಒಂದು 2 ನಿಮಿಷ ತರಿಸ್ಕೊಂಬಿಡ್ಬೋದು. ಸೊ ಮೇಯ್ನ್ ಇಷ್ಟಿತ್ತು ಅಂತಂದರೆ ಡೈಲಿ ನಾನು ಏನಾದರೂ ನಿಮ್ಗೆ ಹೇಳ್ದಾಗೆ ಒಂದೊಂದು ಅಡುಗೆಗಳನ್ನು ಮಾಡ್ತಾ ಇರ್ತೀನಿ. ಅದು ವೀಡಿಯೋಸ್ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಸುಮಾರು ರೆಸಿಪಿಗಳಿದೆ ಹಬ್ಬಕ್ಕೆ ಅಂತಲೇ ಮಾಡೋ ಅಂಥದ್ದು. ಸೊ ಆ ರೆಸಿಪಿಗಳನ್ನು ಮಿಸ್ ಮಾಡದೆ ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ ಸ್ನೇಹಿತರೆ, ಮಿಸ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಈಸಿಯಾಗಿ ಮನೆಯಲ್ಲಿ ಒಂದು ಜಸ್ಟ್ ಒಂದು ಐಡಿಯಾ, ಹಬ್ಬಕ್ಕೆ ಶಾಪಿಂಗ್ ಮಾಡ್ತೀವಿ ಅಂತ ಹೇಳ್ತಾ ಇರ್ತೀವಿ ಯಾವಾಗ್ಲೂ. ಮನೆಯಲ್ಲಿ ಮೇಯ್ನು ದಿನಸಿ ಐಟಮ್ಸ್ಗಳನ್ನು ಶಾಪ್ ಮಾಡಬೇಕು. ಅದೊಂದು ಕೆಲಸ ಮುಗೀತು ಅಂತಂದರೆ ಆಲ್ಮೋಸ್ಟ್ ಒಂದು ಅರ್ಧ ಕೆಲಸ ಮುಗ್ದಾಗೆ ಅಂತ ಹೇಳ್ಬೋದು. ನನಗೆ ಪದೇ ಪದೇ ಆಚೆ ಹೋಗಿ ಶಾಪಿಂಗ್ ಮಾಡೋದು ಅಷ್ಟು ಇಷ್ಟ ಆಗೋದಿಲ್ಲ. ತಂದರೆ ಒಂದೇ ಸಲ ಹೋಗಿ ಒಂದೇ ದಿನ ಎಲ್ಲ ಮುಗಿಸ್ಕೊಂಡು ಬಂದುಬಿಡಬೇಕು. ಬರೀ ದಿನಸಿ ಅಂತಲೇ ಅಲ್ಲ, ಏನೇ ಶಾಪ್ ಮಾಡ್ತೀವಿ ಅಂದರೂ ಕೂಡ ಅಷ್ಟೇ, ನಾವೇನು ಕೆಲಸ ಅಂದ್ಕೊಂಡಿರ್ತೀವಿ ಅಷ್ಟು ಮುಗಿಸ್ಕೊಂಡು ಪಟ್ಟಂತ ಬಂದುಬಿಡಬೇಕು. ಜಾಸ್ತಿ ಹೊತ್ತು ಆಚೆ ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ನನಗೆ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೇ ಲಿಸ್ಟ್ ಮಾಡಿಕೊಂಡು ಏನೇನು ಇವತ್ತು ಇಷ್ಟಿದೆ ಟೈಮು, ಇಷ್ಟನ್ನು ಕಂಪ್ಲೀಟ್ ಮಾಡ್ಕೊಂಬಿಡ್ಬೇಕು ಅಂತ ಹೇಳಿ ಆ ರೀತಿಯಾಗಿ ಒಂದು ಪ್ಲ್ಯಾನಲ್ಲಿ ಮಾಡ್ಕೋತೀನಿ. ಎಲ್ಲದನ್ನು ಪ್ಲ್ಯಾನಲ್ಲಿ ಆಗೋದಿಲ್ಲ, ಬಟ್ ಮ್ಯಾಕ್ಸಿಮಮ್ ಟ್ರೈ ಮಾಡಿ ಆ ಒಂದು ಪ್ಲ್ಯಾನನ್ನು ಕಂಪ್ಲೀಟ್ ಮಾಡ್ಕೋತೀನಿ. ಅದರಿಂದನೇ ಸ್ವಲ್ಪ ಕೆಲಸಗಳೆಲ್ಲ ಬೇಗ ಬೇಗ ಆಗುತ್ತೆ, ರಿಲ್ಯಾಕ್ಸ್ ಅಂತ ಅನ್ನಿಸ್ತಾ ಇರುತ್ತೆ, ಸ್ಟ್ರೈನ್ ಆಗೋದಿಲ್ಲ. ಮೇಯ್ನಾಗಿ ನಮಗೆ ಸ್ಟ್ರೈನ್ ಆಯಿತು ಅಂತಂದರೆ ಮತ್ತೆ ನಮ್ಮ ಕೆಲಸ ಮಾಡೋದಕ್ಕೆ ಅಷ್ಟು ನಮಗೆ ಏನು ಹೇಳ್ತಾರೆ ಹುಮ್ಮಸ್ ಇರೋದಿಲ್ಲ ಅಂತ ಹೇಳ್ಬೋದು. ಈ ರೀತಿಯಾಗಿ ಒಂದು ಸಲ ಪ್ಲ್ಯಾನ್ ಮಾಡ್ಕೊಳ್ಳಿ. ಈ ಥರ ನೀವು ಮಾಡೋದ್ರಿಂದ ನಿಮಗೂ ಒಂದು ಖುಷಿ ಇರುತ್ತೆ, ಬೇಗ ಕೆಲಸ ಮುಗೀತು ಅನ್ನೋದಿರುತ್ತೆ, ಒಂದು ಸಮಾಧಾನ ಅಂತ ಇರುತ್ತೆ ಸ್ನೇಹಿತರೆ. ಇವತ್ತಿನ ಈ ಒಂದು ಪುಟ್ಟ ಮಿನಿ ವ್ಲಾಗ್ ಅಂತಲೇ ಮಿನಿ ಅಂತ ಹೇಳೋಕ್ಕಾಗಲ್ಲ. ಸೊ ಈ ಒಂದು ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಹೇಗಿದೆ ವ್ಲಾಗ್ ಅಂತ ಹೇಳಿಬಿಟ್ಟು. ಸ್ವಲ್ಪ ಏನಾದರೂ ಎಲ್ಪ್ ಆಯಿತು ಅನ್ನೋ ಹಾಗಿದ್ರೆ ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.